ತುಂಬ ಜನ ವಾಟ್ಸಪ್ನ ಯೂಸ್ ಮಾಡ್ತಾ ಇರ್ತೀರಾ, ನಿಮಗೆ ಒಂದು ಭಯ ಇರುತ್ತೆ, ನಿಮ್ಮ ಒಂದು ವಾಟ್ಸಪ್ನ ಯಾರಾದರೂ ಹ್ಯಾಕ್ ಮಾಡಿದಾರಾ ಏನು ಕತೆ ಅಂತ. ಯಾಕೆಂತಂದರೆ ಹ್ಯಾಕ್ ಮಾಡಿದರೆ ನೀವು ವಾಟ್ಸಪ್ಪಲ್ಲಿ ಏನು ಫೋಟೋಸ್ ಕಳಿಸ್ತಾ ಇದ್ದೀರಾ, ಏನು ಮೆಸೇಜ್ ಮಾಡ್ತಾ ಇದ್ದೀರಾ, ಏನು ವೀಡಿಯೋಸ್ ಕಳಿಸ್ತಾ ಇದ್ದೀರಾ, ಇದೆಲ್ಲವನ್ನು ಕೂಡ ಹ್ಯಾಕರ್ಸ್ಗಳು ನೋಡ್ಬೋದು. ಅದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ವಾಟ್ಸಪ್ ಏನಾದರೂ ಹ್ಯಾಕ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಹೇಗೆ ಚೆಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕೆಲವೊಂದಷ್ಟು ಸ್ಟೆಪ್ಸ್ಗಳಿದ್ದಾವೆ. ಆ ಒಂದು ಸ್ಟೆಪ್ಸ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಒಂದು whatsapp ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ, ಆಯಿತಾ? ಸೊ ಯಾರೂ ಕೂಡ ಭಯ ಪಟ್ಕೊಂಡು ವಾಟ್ಸಪ್ನ ಯೂಸ್ ಮಾಡಬೇಡಿ. ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಎಲ್ಲವೂ ಕೂಡ ಗೊತ್ತಾಗುತ್ತೆ. ಆಮೇಲೆ ನಿಮ್ಮ ವಾಟ್ಸಪ್ ಸೇಫ್ ಆಗಿದೆಯಾ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಯೂಟ್ಯೂಬಲ್ಲಿ ನೋಡ್ತಾರವರು ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಅಷ್ಟೇ, ಸೊ ಫಾಲೋ ಮಾಡಿಲ್ಲ ಅಂತಂದರೆ ಫಾಲೋ ಮಾಡ್ಕೊಳ್ಳಿ ಇವಾಗಲೇ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ, ಇವಾಗ ನಾನು ನನ್ನ ಒಂದು ವಾಟ್ಸಪ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಸೊ ನಾನು ಏನು ತೋರಿಸ್ತೀನಿ ಅದನ್ನು ನೀವು ಕೂಡ ನಿಮ್ಮ ಒಂದು ವಾಟ್ಸಪ್ಪಲ್ಲಿ ನೀವು ಚೆಕ್ ಮಾಡ್ತಾ ಹೋಗಿ. ಸೊ ಮೊದಲನೇದಾಗಿ ನಿಮ್ಮ ಒಂದು ವಾಟ್ಸಪ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇದು ಸ್ಟೆಪ್ 1. ನೀವು ನಿಮ್ಮ ಒಂದು ವಾಟ್ಸಪ್ ಹ್ಯಾಕ್ ಆಗಿದೆ ಇಲ್ವ ಅಂತ ಚೆಕ್ ಮಾಡೋದಕ್ಕೆ ಓಪನ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು 3 ಡಾಟೆಡ್ ಲೈನ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೀವು ಇಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಅಕೌಂಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ರಿಕ್ವೆಸ್ಟ್ ಅಕೌಂಟ್ ಇನ್ಫೋ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಾ ರಿಕ್ವೆಸ್ಟ್ ಅಕೌಂಟ್ ಇನ್ ರಿಪೋರ್ಟ್ ಅಂತ, ಇನ್ ಕೆಳಗಡೆ ರಿಕ್ವೆಸ್ಟ್ ಚಾನಲ್ಸ್ ರಿಪೋರ್ಟ್ ಅಂತ ಇದೆ. ಇಲ್ಲೇನಾದರೂ ನಿಮಗೆ ಈಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಡೇಟ್ ಏನಾದರೂ ತೋರಿಸ್ತಾ ಇದೆ ಅಂತಂದರೆ ನಿಮ್ಮ ಒಂದು ಅಕೌಂಟ್ ಇನ್ಫಾರ್ಮೇಷನ್ನ ಯಾರೋ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ. ಸೊ ನಿಮ್ಗೆ ಈ ಥರ ಡೇಟ್ ತೋರಿಸ್ಬಾರ್ದು. ಫಸ್ಟು ನಾನು ಇವಾಗ ವೀಡಿಯೋ ಓಪನ್ ಮಾಡಿದಾಗ, ಅಂದರೆ ಈಗ ನಾನು ಈಗ ಆಪ್ಷನ್ ಓಪನ್ ಮಾಡಿದಾಗ ತೋರಿಸಿದ್ನಲ್ಲ ಗೈಸ್, ಆ ಥರ ನಿಮಗೆ ತೋರಿಸ್ಬೇಕು. ಇನ್ ಕೇಸ್ ಏನಾದರೂ ಈ ಥರ ನಿಮ್ಗೆ ಏನಾದರೂ ಡೇಟ್ ತೋರಿಸ್ತದೆ ಅಂತಂದರೆ ಸೊ ಯಾರೋ ನಿಮ್ಮ ಒಂದು ಡೇಟನ್ನು ಸೊ ವಾಟ್ಸಪ್ ಅವ್ರಿಗಿಂದ ಡೌನ್ಲೋಡ್ ಮಾಡಿಕೊಂಡು ಅದನ್ನು ನೋಡಿದ್ದಾರೆ ಅಂತ ಅರ್ಥ, ಆಯಿತಾ? ಈಗ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ನನ್ನ ಒಂದು ಅಕೌಂಟ್ ಇನ್ಫಾರ್ಮೇಷನ್ ನಾನು ಏನೇನು ವಾಟ್ಸಪ್ಪಲ್ಲಿ ಮಾಡಿದ್ದೀನಿ ಅಂತ. ಇದು ಒಂದು 2ರಿಂದ 3 ದಿನದೊಳಗಡೆ ನನಗೆ ಡೇಟಾ ಬರುತ್ತೆ ವಾಟ್ಸಪ್ಪಲ್ಲಿ, ಅದನ್ನು ನಾನು ನೋಡ್ಬೋದು, ಆಯಿತಾ? ಸೊ ಈ ಥರ ಹ್ಯಾಕರ್ಸ್ಗಳು ನಿಮ್ಮ ಒಂದು ಫೋನ್ ಇಸ್ಕೊಂಡು ವಾಟ್ಸಪ್ ಓಪನ್ ಮಾಡಿಬಿಟ್ಟು ಸೊ ಅವರು ಈ ಥರ ಡೇಟಾನ ಡೌನ್ಲೋಡ್ ಮಾಡಿಕೊಂಡು ನೋಡಿದ್ರು ಕೂಡ ನೋಡಿರ್ತಾರೆ. ಹ್ಯಾಕರ್ಸ್ ಅಂತಂದರೆ ಕೆಲವರು ಬೇರೆ ಕಡೆ ಕುತ್ಕೊಂಡು ಮಾಡಿರೋರು ಕೂಡ ಇರ್ಬೋದು, ಅಥವಾ ನಿಮ್ಮ ಅಕ್ಕಪಕ್ಕ ಇರೋರೇ ನಿಮ್ಮ ಫೇವ್ರೇಟ್ ಪರ್ಸನ್ಸ್ಗಳೇ ವಾಟ್ಸಪ್ ಓಪನ್ ಮಾಡಿಬಿಟ್ಟು ಈ ಥರ ಕೆಲಸನೂ ಕೂಡ ಮಾಡಿರ್ಬೋದು ಅಲ್ವಾ? ಸೊ ಹಾಗಾಗಿ ಹುಷಾರಾಗಿರಿ. ಈ ಥರ ಬರ್ತದೆ ಅಂತಂದರೆ ಸ್ವಲ್ಪ ನೀವು ನಿಮ್ಮ ಒಂದು ವಾಟ್ಸಪ್ ಯಾರೋ ನೋಡಿದ್ದಾರೆ ಅಂತ ಅರ್ಥ. ಇದು ಫಸ್ಟ್ ಸ್ಟೆಪ್ಪು. ಇದನ್ನು ನೀವು ನೋಡ್ಕೊಳ್ಳಿ, ಆಯಿತಾ? ಇನ್ನು ಸೆಕೆಂಡ್ ಸ್ಟೆಪ್ಪು, ನಿಮ್ಮ ಒಂದು ವಾಟ್ಸಪ್ ಹ್ಯಾಕ್ ಆಗಿದೆ ಇಲ್ವಾ ಅಂತ ನೋಡಬೇಕು ಅಂತಂದರೆ ಬ್ಯಾಕಿಗೆ ಬನ್ನಿ. ಬ್ಯಾಕಿಗೆ ಬಂದ್ಬಿಟ್ಟು ಇಲ್ಲಿ chats ಅಂತ ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಇಲ್ಲಿ ಒಂದು ಆಪ್ಷನ್ ಇದೆ ಚಾಟ್ ಬ್ಯಾಕಪ್ ಅಂತ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಿಮಗೆ ಒಂದು ಗೂಗಲ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನಿಮಗೆ ನನ್ ಸೆಲೆಕ್ಟೆಡ್ ಅಂತ ಇರಬೇಕು, ಆಯಿತಾ? ಇಲ್ಲೇನಾದರೂ ಯಾವುದಾದ್ರೂ ಇಮೇಲ್ ID ತೋರಿಸ್ತದೆ ಅಂತಂದರೆ ನಿಮ್ಮ ವಾಟ್ಸಪ್ನ ಅವರು ಹ್ಯಾಕ್ ಮಾಡಿದ್ದಾರೆ ಅಂತ ಅರ್ಥ. ಯಾರ್ದು ಇಮೇಲ್ ID ತೋರಿಸ್ತಾ ಇದೆ ಅವರು ಹ್ಯಾಕ್ ಮಾಡಿರ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಯಾವೊಂದು ಗೂಗಲ್ ಐಡಿನ ನೀವು ಹಾಕೊಳ್ತೀರೋ, ಜಿಮೇಲ್ ಅಕೌಂಟ್ನ ನೀವು ಇಲ್ಲಿ ಲಿಂಕ್ ಮಾಡ್ಕೊಳ್ತೀರೋ, ಆ ಒಂದು ವಿಡಿಯೋ, ಆ ಒಂದು ಜಿಮೇಲ್ ಐಡಿಗೆ ನೀವು ಏನೇನು ಮಾಡ್ತಾ ಇದ್ದೀರಾ, ಫೋಟೋಸ್ಗಳು, ವೀಡಿಯೋಸ್ಗಳು ಏನೇನು ಸೆಂಡ್ ಮಾಡಿದ್ದೀರಾ, ರಿಸೀವ್ ಮಾಡ್ಕೊಂಡಿದ್ದೀರಾ, ಅದೆಲ್ಲವೂ ಕೂಡ ಆ ಒಂದು ಜಿಮೇಲ್ ಐಡಿಲಿ ಬ್ಯಾಕಪ್ ಆಗಿರುತ್ತೆ. ಸೊ ಹಾಗಾಗಿ ಹ್ಯಾಕರ್ಸ್ಗಳು ನಿಮ್ಮ ಫೋನ್ ಇಸ್ಕೊಂಡು ಸೊ ಈ ಥರ ಅವರ ಒಂದು ಇಮೇಲ್ ಐಡಿನ ಇಲ್ಲಿ ಹಾಕೋಬಿಡ್ತಾರೆ. ಅದಕ್ಕೋಸ್ಕರ ಇದನ್ನು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನನ್ನಂತ ತೋರಿಸ್ತಾ ಇರಬೇಕು. ನಿಮ್ಮ ಒಂದು ಇಮೇಲ್ ಐಡಿನ ಏನಾದರೂ ತೋರಿಸಿದೆ ಅಂತಂದರೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಸೊ ನಿಮ್ಮ ಇಮೇಲ್ ಐಡಿಲಿ ಎಲ್ಲ ಬ್ಯಾಕಪ್ ಆಗ್ತಾ ಇರುತ್ತೆ ಅಷ್ಟೇ. ಸೊ ಇದು ಈ ಥರನೂ ಕೂಡ ಮಿಸ್ಯೂಸ್ ಮಾಡ್ಕೊಳ್ತಾರೆ ಈ ಒಂದು ಬ್ಯಾಕಪ್ ಆಪ್ಷನ್ನ. ಇದೊಂದು ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಬ್ಯಾಕಿಗೆ ಬರ್ತೀನಿ. ಇದು ನೆಕ್ಸ್ಟು ಮೂರನೇ ಒಂದು ಸ್ಟೆಪ್ನ ನಾವು ನೋಡೋಣ. ಚಾಟ್ ಹಿಸ್ಟ್ರಿ ಅಂತ ಇದೆ ನೋಡಿ ಗೈಸ್. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಎಕ್ಸ್ಪೋರ್ಟ್ ಚಾಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ತುಂಬ ಜನ ನಿಮ್ಮ ಒಂದು whatsapp ಈಸ್ಕೊಂಡು ಎಕ್ಸ್ಪೋರ್ಟ್ ಚಾಟ್ ಮೇಲೆ ಕ್ಲಿಕ್ನ ಮಾಡಿ ಸೊ ಅವರು ಕಾಂಟ್ಯಾಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಯಾರ ಒಂದು ಕಾಂಟ್ಯಾಕ್ಟ್ಸ್ ನೀವೇನು ಯಾರ ಜೊತೆ ನೀವು ಜಾಸ್ತಿ ಮೆಸೇಜ್ ಮಾಡಿರ್ತೀರಾ, ಸೊ ಅವ್ರ ಕಾಂಟ್ಯಾಕ್ಟ್ನ ಈ ಥರ ಸೆಲೆಕ್ಟ್ ಮಾಡಿಕೊಂಡು ಸೊ ಜಸ್ಟ್ ಅದನ್ನು ಎಕ್ಸ್ಪೋರ್ಟ್ ಮಾಡ್ಕೊಳ್ತಾರೆ. ನೀವು ಅವ್ರವ್ರಿಗೆ ಏನೇನು ಮೆಸೇಜ್ ಮಾಡಿರ್ತೀರಾ ಅದೆಲ್ಲವೂ ಕೂಡ ಸೊ ಅವರು ಫಾರ್ವರ್ಡ್ ಮಾಡ್ಕೊಳ್ತಾರೆ. ಸೊ ಈ ಥರ ಅವರು ನೀವು ಮಾಡಿರುವಂಥ ಮೆಸೇಜು ನಿಮ್ಮ ಫ್ರೆಂಡ್ಸ್ಗಳಿಗೆ ಅದನ್ನು ಈ ಥರ ಅವರು ಎಕ್ಸ್ಪೋರ್ಟ್ ಮಾಡಿಕೊಂಡು ನೀವೇನು ಚಾಟ್ ಮಾಡಿದ್ದೀರಾ ಅಂತ ನೋಡ್ತಾರೆ. ಅದಕ್ಕೋಸ್ಕರ ಇದನ್ನು ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಅವ್ರು ಕಳಿಸ್ಕೊಂಡಿರೋದು ನಿಮಗೆ ಕಾಣಲ್ಲ, ಆಯಿತಾ? ಕಳಿಸ್ಕೊಂಡು ಡಿಲೀಟ್ ಮಾಡಿದರೆ ಏನು ಮಾಡ್ತೀರಾ? ಸೊ ಹಾಗಾಗಿ ಇದರಿಂದ ಬಚಾವಾಗಬೇಕು ಅಂತಂದರೆ ವಾಟ್ಸಪ್ಗೆ ನೀವು ಫಿಂಗರ್ ಪ್ರಿಂಟ್ ಏನಾದರೂ ಕೋಡ್ ಗೀಡಿ ಇಟ್ಕೊಳ್ಳಿ, ಆಯಿತಾ? ಸೊ ಇದು ಇನ್ನೊಂದು ಒಂದು ಸೆಟ್ಟಿಂಗು. ಸೊ ನೀವು ಚೆಕ್ ಮಾಡ್ಕೋಬೇಕಾಗಿರೋದು ಹ್ಯಾಕ್ ಆಗಿದೆ ಇಲ್ವಾ ಅಂತ ನೋಡೋದಕ್ಕೆ. ನೆಕ್ಸ್ಟು ಇನ್ನೊಂದು, ಈಗ ನಿಮ್ಮ ಒಂದು whatsapp ಹ್ಯಾಕ್ ಆಗಿದೆ ಇಲ್ವಾ ಅಂತ ನೋಡೋದಕ್ಕೆ ಇನ್ನೊಂದು ಸೆಟ್ಟಿಂಗ್ ಇದೆ, ಅದನ್ನು ನಾವು ನೋಡೋಣ. ಇಲ್ಲಿ ನಿಮ್ಮ ಒಂದು whatsapp ಓಪನ್ ಮಾಡಿಕೊಂಡು 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಲಿಂಕ್ ಡಿವೈಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಲಿಂಕ್ ಡಿವೈಸ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ಫಿಂಗರ್ ಪ್ರಿಂಟು ಅಥವಾ ನಿಮ್ದು ಏನಿದೆ ಕೋಡು ಅದನ್ನು ಕೊಡ್ತು ಅಂತಂದರೆ ಈ ಥರ ನಿಮಗೆ ಕ್ಯಾಮ್ರಾ ಓಪನ್ ಆಗುತ್ತೆ, ಆಯಿತಾ? ಸೊ ಈ ಥರ ಕ್ಯಾಮ್ರಾ ಓಪನ್ ಆಗಿದೆ ಅಂತಂದರೆ ಏನೂ ಪ್ರಾಬ್ಲಮ್ಸ್ ಇಲ್ಲ ಅಂತ ಅರ್ಥ. ಸೊ ಇನ್ ಕೇಸ್ ಏನಾದರೂ ಇಲ್ಲಿ ನಿಮಗೆ ಕ್ಯಾಮ್ರಾ ಓಪನ್ ಆಗಲಿಲ್ಲ, ಇಲ್ಲೇನೋ ಒಂದು ಗೂಗಲ್ ಕ್ರೋಮ್ ಏನಾದರೂ ನಿಮಗೆ ತೋರಿಸ್ತಾ ಇದೆ ಅಂತಂದರೆ ಆವಾಗ ನಿಮ್ಮ ಒಂದು ವಾಟ್ಸಪ್ನ ಯಾರೋ ಲಾಗಿನ್ ಮಾಡಿಕೊಂಡು ವಾಟ್ಸಪ್ನ ನೋಡಿದ್ದಾರೆ ಅಂತ, ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಆಗ ನೀವು ಅಲ್ಲಿ ಕ್ಲಿಕ್ನ ಮಾಡಿ ಲಾಗೌಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ನಿಮ್ಮ ಒಂದು ವಾಟ್ಸಪ್ಪು ಹ್ಯಾಕ್ ಆಗಿದೆಯಾ ಇಲ್ಲವಾ ಅಂತ ಒಂದಷ್ಟು ಸೆಟ್ಟಿಂಗ್ಸ್ಗಳ ಮುಖಾಂತರ ನೀವು ನೋಡ್ಕೋಬೋದು. ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ವಾಟ್ಸಪ್ನ ಸೇಫಾಗಿ ಇಟ್ಕೊಳ್ಳಿ. ನಿಮ್ಮ ಫೋನು ನೀವು ದುಡ್ಡು ಕೊಟ್ಟು ತಗೊಂಡಿರ್ತೀರ ಅಥವಾ ನಿಮ್ಮ ಮನೇಲಿ ದುಡ್ಡು ಕೊಟ್ಟು ತಗೊಟ್ಟಿರ್ತಾರೆ. ಸೊ ಅದು ನಿಮ್ಮ ಫೋನು, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ಅದು ನಿಮ್ಮ ಇಷ್ಟ, ಆಯಿತಾ? ಇದನ್ನು ಬೇರೆಯವ್ರು ನೋಡೋಕ್ಕೆ ಎಂಟ್ರಿ ಆಗಿದ್ದಾರೆ ಅಂತಂದರೆ ಸೊ ಅದನ್ನು ಆಗೋಗಿ ಬಿಡಬೇಡಿ. ಸೊ ಅವಾಗವಾಗ ಇದನ್ನು ಚೆಕ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್. Love you all.